ನಮ್ಮ ಹೊಲ ನಮ್ಮ ದಾರಿ ಯೋಜನೆಯನ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ ಸರ್ಕಾರದ ಯೋಜನೆ ಅಡಿ ಅನುಷ್ಠಾನಗೊಳಿಸಿದೆ. ರೈತರು ಹೊಲಗಳಿಗೆ ಹೋಗಲು ದಾರಿ ಮಾಡಿಕೊಳ್ಳುವುದಕ್ಕೆ, ನೀವು ಬೆಳೆದ ಬೆಳೆಯನ್ನ ಕೃಷಿ ಮಾರುಕಟ್ಟೆಗೆ ವಾಹನಗಳ ಮೂಲಕ ಸಾಗಿಸುವುದಕ್ಕೆ ಕಷ್ಟವಾಗುತ್ತಿದೆ ಎಂದು ಸರ್ಕಾರ ಈ ಯೋಜನೆಯನ್ನ ತಂದಿದೆ. ರಾಜ್ಯದ 189 ಗ್ರಾಮೀಣ ವಿಕಸಿತ ಕ್ಷೇತ್ರಗಳಲ್ಲಿ 30 ಕಿಲೋಮೀಟರ್ನಂತೆ ರೈತರ ಹೊಲಗಳಿಗೆ ಹೋಗುವ ದಾರಿಯನ್ನ ಸರ್ಕಾರದ ಲೆಕ್ಕ ಶೀರ್ಷಿಕೆ 3054ರ ಅಡಿಯಲ್ಲಿ ಅನುಷ್ಠಾನಗೊಳಿಸಲಿದೆ. ಎಷ್ಟೋ ರೈತರ ಹೊಲಗಳು ಜಂಟಿಯಾಗಿದ್ದು, ಹೊಲಕ್ಕೆ ಹೋಗಲು ಜಾಗವಿಲ್ಲದೆ ಜಗಳ ಆಡಿ ಕೇಸ್ಗಳು ಕೂಡ ದಾಖಲಾಗಿರುವ ಕ್ಷಣಗಳನ್ನು ನಾವು ನೀವು ಕೇಳಿದ್ದೇವೆ. ಹಾಗಿದ್ರೆ ಸರ್ಕಾರ ಹೇಗೆ ಈ ಯೋಜನೆಯನ್ನ ರೈತರಿಗೆ ನೀಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನಿಮ್ಮ ಹೊಲ ತುಂಬಾ ಜಂಟಿ ಆಗಿದ್ರೆ, ಓಡಾಡಲಿಕ್ಕೆ ಜಾಗ ಇಲ್ಲ ಅಂದ್ರೆ ಸರ್ಕಾರ ಪರಿಹಾರ ನೀಡುತ್ತೆ. ತಾಲೂಕ್ ಪಂಚಾಯಿತಿ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಶಾಸಕರೊಂದಿಗೆ ಮಾತುಕತೆ ನಡೆಸಿ ವಿಧಾನಸಭೆಯಲ್ಲಿ ಅನುಷ್ಠಾನಕ್ಕೆ ಸಿದ್ಧಪಡಿಸಿದ ವಿವರಗಳ ಮೇಲೆ ಇದು ಕಾರ್ಯನಿರ್ವಹಿಸುತ್ತೆ. ಕಂದಾಯ ಇಲಾಖೆ ಹಾಗೂ ಪಿಆರ್ಇಡಿ ಅಧಿಕಾರಿಗಳ ಅಭಿಪ್ರಾಯ ಪರಿಗಣಿಸಿ ಅನುಷ್ಠಾನಕ್ಕೆ ತರ್ತಾರೆ. ಇದು ಮೂರು ವಿಭಿನ್ನ ಹಂತಗಳಲ್ಲಿ ಜಿಯೋ ಟ್ಯಾಗ್ ಮಾಡಿ ಕೆಲಸ ನಡೆಯುವ ಮೊದಲು, ಕೆಲಸ ಆದ ನಂತರ ಇದು ಈ ತರ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ರೈತರು ಅರ್ಜಿ ಹಾಕಬೇಕಿಲ್ಲ, ಅದು ಸರ್ಕಾರವೇ ಅನುಷ್ಠಾನಗೊಳಿಸುತ್ತದೆ.